ನೀವೇನ್ರಿ ನಂದ್ಗತ್ಲೆ ಮಿಡಲ್ ಕ್ಲಾಸ್ ಇದ್ರಿ ಅಂತಂದ್ರೆ ಈ ವಿಡಿಯೋ ನಿಮ್ಮ ಸಂಬಂಧನೇ ಐತಿ. ಇವತ್ತಿನ ಈ ವಿಡಿಯೋನ್ಯಾಗ ನಾವು ಯಾವ ಥರ ಶ್ರೀಮಂತರಾಗ್ಬೋದ, ಅದರಿಂದ ಇರೋ ಮೇನ್ ರೋಡ್ ಮ್ಯಾಪ್ ಏನೈತೆ ಅಂತ ಡೀಟೇಲ್ದಾಗ ತಿಳ್ಕೊಳ್ಳೋಣ. ನೋಡಿರ್ಬೋದು ವೀಕ್ಷಕರೇ, ಭಾಳ ಜನ ಭಾಳ ಫೈನಾನ್ಸ್ದು ಬುಕ್ಗಳನ್ನು ಓದ್ತಾರ. ಅದ್ರ ಮೇನ್ ಪಾಪ್ಯುಲರ್ ಬುಕ್ ಯಾವ್ದೈತೆ ಅಂತಂದ್ರೆ Rich Dad Poor Dad. Rich Dad Poor Dad ಅಥವಾ ಸ್ಟಾಕ್ ಮಾರ್ಕೆಟ್ ಬಗ್ಗೆ, ಫೈನಾನ್ಸ್ ಬಗ್ಗೆ, ಎದ್ರ ಬಗ್ಗೆ ನಿಮಗೆ ಸ್ವಲ್ಪ ನಾಲೆಜ್ ಇದ್ರೆ ನೀವು ಕ್ಯಾಶ್ ಫ್ಲೋ ಅಂತ ಕೇಳಬಹುದು ಹೆಸರು. ಅದ ಕಾರಣ ಇವತ್ತಿನ ಈ ವಿಡಿಯೋನಾಗ ಅದ ಕ್ಯಾಶ್ ಫ್ಲೋಲೆ ಮೂರು ಎಕ್ಸಾಂಪಲ್ ತೊಗೊಂಡಿದ್ದೀನಿ. ಶ್ರೀಮಂತ ವ್ಯಕ್ತಿ, ಮಿಡಲ್ ಕ್ಲಾಸ್ ವ್ಯಕ್ತಿ ಮತ್ತು ಬಡವ್ರ ವ್ಯಕ್ತಿ. ಮೂರು ಜನರದ ಕ್ಯಾಶ್ ಫ್ಲೋ ಯಾವ ಥರ ಇರ್ತೈತಿ, ಯಾಕೆ ಶ್ರೀಮಂತ ವ್ಯಕ್ತಿ ಶ್ರೀಮಂತ ಆಗ್ತಾನ, ಬಡವ್ರ ವ್ಯಕ್ತಿ ಬಡವ್ರ ಆಗ್ತಾನ, ಬಡವ್ರ ವ್ಯಕ್ತಿ ಅಥವಾ ಮಿಡಲ್ ಕ್ಲಾಸ್ ವ್ಯಕ್ತಿ ಯಾವ ಥರ ಶ್ರೀಮಂತ ಆಗ್ಬೋದು, ಇದೇನು ರೋಡ್ ಮ್ಯಾಪ್ ಹೇಳಿದ್ದೇನೆ, ಈ ರೋಡ್ ಮ್ಯಾಪನ್ನು ಫಾಲೋ ಮಾಡಿ ಅಂತ ಅದ್ರ ಬಗ್ಗೆನೂ ತಿಳ್ಕೊಳ್ಳೋಣ. ಅದ ಕಾರಣ ಈ ವಿಡಿಯೋನ ಸ್ಕಿಪ್ ಮಾಡೋಲ್ದ ಫುಲ್ ವಿಡಿಯೋನ ನೋಡ್ರಿ. ಈ ವಿಡಿಯೋಗೆ ಲೈಕ್ ಮಾಡಿರ್ಕ್ಲ ಇದ್ರೆ ಲೈಕನ್ನು ಮಾಡ್ರಿ. ನೋಡ್ರಿ ವೀಕ್ಷಕರೇ, ಫಸ್ಟ್ ನಾವೊಂದು ಎಕ್ಸಾಂಪಲ್ ತೊಂದೇನಿ. ಆ ವ್ಯಕ್ತಿ ಯಾರಂತಂದ್ರೆ ಬಡವ್ರ ವ್ಯಕ್ತಿ. ಬಡವ್ರ ವ್ಯಕ್ತಿ ಫಸ್ಟ್ ಏನು ಮಾಡ್ತಾನಂತಂದ್ರೆ ವೀಕ್ಷಕರೇ, ಸಾಲಿ ಕಲಿತಾನ, ಎಲ್ಲ ಮಾಡ್ತಾನ ಮತ್ತು ಒಂದು ಜಾಬ್ ಹಿಡಿತಾನ. ಜಾಬ್ ಹಿಡಿತಾನ ಅಥವಾ ಏನ್ರೆ ಕೆಲಸ ಮಾಡ್ತಾನ. ಕೆಲ್ಸದ್ಲೆ ಆ ಜಾಬ್ಲೆ ಏನು ರೊಕ್ಕ ಬರ್ತೈತಿ, ಆ ರೊಕ್ಕದ್ಲೆ ಏನು ಬಂದಿರ್ತೈತಿ, ಆ ರೊಕ್ಕದ್ಲೆ ವೀಕ್ಷಕರೇ ಎಕ್ಸ್ಪೆನ್ಸಸ್ ಮಾಡ್ತಾನ ಅಥವಾ ಖರ್ಚು ಮಾಡ್ತಾನ. ಖರ್ಚು ಮಾಡಾನ ಏನು ಉಳಿತೈತ್ಲ ರೀ ರೊಕ್ಕ, ಅದರಿಂದ ವೀಕ್ಷಕರೇ ಸೇವಿಂಗ್ ಮಾಡ್ತಾನ. ಇದ ಬಡೂರ್ ವ್ಯಕ್ತಿದ ವೀಕ್ಷಕರೇ ರೋಡ್ ಮ್ಯಾಪ್ ಅಂತ ನಾವು ಅನ್ಬೋದ. ಅದ ಕಾರಣ ಬಡೂರ್ ವ್ಯಕ್ತಿ ದುಡಿತಾನ, ಗಳಿಸ್ತಾನ ಮತ್ತು ಖರ್ಚು ಮಾಡ್ತಾನ. ಈ ಮೂರು ಲೂಪ್ನಾಗ ಸಿಕ್ಕೊಂಡಿದ್ದ ಕಾರಣ ಆ ವ್ಯಕ್ತಿ ಜೀವನ ಪರ್ಯಂತ ಬಡೂರಾಗಿನ ಉಳಿತಾನ. ಈಗ ಬರೀ ಮಿಡಲ್ ಕ್ಲಾಸ್ ವ್ಯಕ್ತಿದ ಉದಾಹರಣೆ ತಗೊಳ್ಳೋನು. ಮಿಡಲ್ ಕ್ಲಾಸ್ ಯಾವ ಥರ ರನ್ ಮಾಡ್ತಾನ ಒಂದು ಜೀವನ ಅಂತ ನೋಡ್ರಿ. ಮಿಡಲ್ ಕ್ಲಾಸನ್ನು ವೀಕ್ಷಕರೇ ಸೇಮನ, ಚಲೋ ಜಾಬ್ ಹಿಡಿತಾನ, ಕಲಿತಾನ, ಎಲ್ಲ ಮಾಡ್ತಾನ ವೀಕ್ಷಕರೇ. ಮತ್ತು ಅದೇನು ಜಾಬ್ ಹಿಡಿತಾನ, ಆ ಜಾಬ್ದಿಂದ ಏನು ರೊಕ್ಕ ಬರ್ತೈತಿ, ಆ ರೊಕ್ಕನ ಮತ್ತು ವೀಕ್ಷಕರೇ ಯಾವ ಥರ ಬಡವ್ರ ವ್ಯಕ್ತಿ ಖರ್ಚು ಮಾಡಿರ್ತಾನ, ಎಕ್ಸ್ಪೆನ್ಸ್ ಮಾಡಿರ್ತಾನ, ಅದೇ ಥರ ಮಿಡಲ್ ಕ್ಲಾಸ್ ವ್ಯಕ್ತಿನೂ ಸೇಮ್ ಮಾಡ್ತಾನ. ಮತ್ತು ವೀಕ್ಷಕರೇ ಎಕ್ಸ್ಪೆನ್ಸ್ ಮಾಡಿ ಮಿಡಲ್ ಕ್ಲಾಸ್ ವ್ಯಕ್ತಿ ಒಂದು ಸ್ಟೆಪ್ ಮ್ಯಾಗ ಇರ್ತಾನೆ ರೀ. ಹೆಸರೇ ಮಿಡಲ್ ಕ್ಲಾಸ್, ಕೇಳಾಕೆಲ್ಲ ಚಲೋ ಅನಿಸ್ತೈತಿ, ಇರಾಕನು ಚಂದ ಅನಿಸ್ತಿರ್ತಾನ. ಬಟ್ ಬಡವ್ರ ವ್ಯಕ್ತಿಗಿಂತನೂ ಸ್ವಲ್ಪ ಪರಿಸ್ಥಿತಿ ಒಳಗಿನ ಒಳಗೆ ಕೆಟ್ಟಿರ್ತೈತಿ ರೀ ಫೈನಾನ್ಷಿಯಲಿ. ಯಾಕಂತಂದ್ರೆ ಎಕ್ಸ್ಪೆನ್ಸ್ ಮಾಡಿ ನೆಕ್ಸ್ಟ್ ಏನು ಮಾಡ್ತಾನಂತಂದ್ರೆ ಮಿಡಲ್ ಕ್ಲಾಸ್ ವ್ಯಕ್ತಿ ಇ ಎಮ್ ಐಗಳನ್ನ ಕಟ್ತಾನ. ಮಂದಿಗ ಶ್ರೀಮಂತರಾಗಿ ತೋರ್ಸಾಕ ಕಾರನ್ನ ಬಾಯ್ ಮಾಡಿರ್ತಾನ, ಬೈಕನ್ನ ಬಾಯ್ ಮಾಡಿರ್ತಾನ, ಐಫೋನನ್ನ ಬಾಯ್ ಮಾಡಿರ್ತಾನ. ತಂದ ಜೀವನ ಅನ್ನ ಶ್ರೀಮಂತರಗತ್ಲೆ ತೋರ್ಸು ಸಂಬಂಧ ಇರಂಗಿಲ್ಲ ಅವ್ನ ಒಳಗಿನ ಒಳಗೆ ಶ್ರೀಮಂತ, ಬಟ್ ಜನರಿಗೆ ತೋರ್ಸು ಸಂಬಂಧ ವೀಕ್ಷಕರು ಇ ಎಮ್ ಐ ಮ್ಯಾಗ ವಸ್ತುಗಳನ್ನ ತೊಗೊಂಡಿರ್ತಾನ. ಅದ ಕಾರಣ ದುಡಿತಾನ, ಬಂದಿದ್ದ ರೊಕ್ಕದನ್ನ ಎಕ್ಸ್ಪೆನ್ಸಸ್ ಮಾಡ್ತಾನ, ಖರ್ಚು ಮಾಡ್ತಾನ. ಖರ್ಚದಿಂದ ಏನು ಉಳಿರ್ತಾವ ರೊಕ್ಕ ಅದ್ರಲ್ಲೇ ಇ ಎಮ್ ಐ ಕಟ್ತಾನ, ಇ ಎಮ್ ಐ ಕಟ್ಟಿ ಏನು ಉಳಿತಾವ ಅದ್ರಲ್ಲೇ ಸೇವಿಂಗ್ ಮಾಡ್ತಾನ. ಈ ಲೂಪ್ನಾಗ ವೀಕ್ಷಕರೇ ಮಿಡಲ್ ಕ್ಲಾಸ್ ವ್ಯಕ್ತಿ ಸಿಕ್ಕೊಂಡಿರ್ತಾನ. ಇದ ಮಿಡಲ್ ಕ್ಲಾಸ್ ಆಗೋ ವ್ಯಕ್ತಿದ ವೀಕ್ಷಕರೇ ರೋಡ್ ಮ್ಯಾಪ್. ನೀವು ಈಗ ಬಡ್ರು ಆಗೋದಿದ್ರೆ ಆ ರೋಡ್ ಮ್ಯಾಪ್ ಫಾಲೋ ಮಾಡಿರಿ, ಮಿಡಲ್ ಕ್ಲಾಸ್ ವ್ಯಕ್ತಿ ಆಗೋದಿದ್ರೆ ಈ ರೋಡ್ ಮ್ಯಾಪನ್ನು ಫಾಲೋ ಮಾಡಿರಿ. ಈಗ ಬರೀ ವೀಕ್ಷಕರೇ ಲಾಸ್ಟ್ ಶ್ರೀಮಂತ ವ್ಯಕ್ತಿ ಆಗೋದಿದ್ರೆ ಯಾವ ರೋಡ್ ಮ್ಯಾಪನ್ನು ಫಾಲೋ ಮಾಡ್ಬೇಕಂತ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ನೋಡ್ರಿ, ನೀವೇನ್ರಿ ಶ್ರೀಮಂತರ ಆಗ್ಬೇಕಂತಂದ್ರೆ ಶ್ರೀಮಂತರು ಯಾವ ಥರ ಮಾಡ್ತಾರಂತ ತಿಳ್ಕೊಳ್ಳೋಣ. ನೋಡ್ರಿ, ಮೂರನೇ ವ್ಯಕ್ತಿ ಶ್ರೀಮಂತ ವ್ಯಕ್ತಿ, ಅವ ಏನು ಮಾಡ್ತಾನಂತಂದ್ರೆ ಯಾವುದ್ರಿ ಚಲೋ ಜಾಬ್ ಹಿಡಿತಾನ ಅಥವಾ ವೀಕ್ಷಕರೇ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾನ.
ಈಗ ನಿಮ್ಮ ತಲೆ ಕ್ವಶನ್ ಇರ್ಬೋದ, ಎಲ್ಲರೂ ಅಂತಾರೆ ಯೂಟ್ಯೂಬ್ ಮ್ಯಾಗ Instagram ರೀಲ್ಗಳ್ನಾಗ ಎಲ್ಲರೂ ಅಂತಾರೆ ಶ್ರೀಮಂತ ವ್ಯಕ್ತಿ ಯಾವಾಗೂ ಜಾಬ್ ಮಾಡಂಗಿಲ್ಲ, ಬಿಸ್ನೆಸ್ಸನ್ನು ಮಾಡ್ತಾನೆ, ಅದಕ್ಕಾರ ನಾವು ಶ್ರೀಮಂತ ಇರ್ತಾನೆ. ಹಾಗೇನು ಇರಂಗಿಲ್ಲ ವೀಕ್ಷಕರೇ. ನೀವು ಜಾಬ್ ಮಾಡಿರಿ, ಏನೋ ಮಾಡಿರಿ, ನೀವು ರೊಕ್ಕ ಗಳಿಸಿರ ಆ ರೊಕ್ಕದ್ಲೆ ರೊಕ್ಕನ ದುಡ್ಸೋದು ನಿಮಗೆ ಏನರ ಥೇರಿ ಗುರ್ತಾತಂತಂದ್ರೆ ನೀವು ಖಂಡಿತವಾಗಿ ಶ್ರೀಮಂತ ಆಗಬಹುದು ಈ ಜಗತ್ನಾಗ. ಅದ ಕಾರಣ ಶ್ರೀಮಂತ ವ್ಯಕ್ತಿ ಜಾಬನ್ನು ಮಾಡ್ತಾನೆ, ಅದು ನಿಮ್ಮ ತಲೆಗಿರ್ಬೇಕು. ಯಾವಾಗಲೂ ಶ್ರೀಮಂತ ವ್ಯಕ್ತಿ ಬಿಸ್ನೆಸ್ಸನ್ನು ಮಾಡ್ತಾನಂತ ಇರಂಗಿಲ್ಲ. ನೋಡ್ರಿ, ಶ್ರೀಮಂತ ವ್ಯಕ್ತಿ ಜಾಬ್ ಹಿಡಿತಾನ ಚಲೋ ಅಥವಾ ಬಿಸ್ನೆಸ್ ಮಾಡ್ತಾನ, ಬಂದಿದ್ದ ರೊಕ್ಕದ್ಲೆ ಏನು ಮಾಡ್ತಾನಂತಂದ್ರೆ ಜಾಬ್ಲೆ ಅಥವಾ ಬಿಸ್ನೆಸ್ಲೆ ಏನು ಗಳಿಸಿರ್ತಾನ ರೊಕ್ಕ, ಗಳಿಸಿದ ರೊಕ್ಕದ್ಲೆ ವೀಕ್ಷಕರೇ ಫಸ್ಟ್ ಅಸೆಟನ್ನು ಬಾಯ್ ಮಾಡ್ತಾನ. ಏನು ಬಡವ್ರ ವ್ಯಕ್ತಿ ಮತ್ತು ಮಿಡಲ್ ಕ್ಲಾಸ್ ವ್ಯಕ್ತಿ ನಡಕ್ಕೆ ಏನು ವೀಕ್ಷಕರೇ ಸೇಮ್ ಇದ್ದು ಎಕ್ಸ್ಪೆನ್ಸಸ್ ಎಕ್ಸ್ಪೆನ್ಸಸ್ ಎರಡನೇ ಲೆವೆಲ್ ಮ್ಯಾಗ ಅದ ವೀಕ್ಷಕರೇ ಶ್ರೀಮಂತ ವ್ಯಕ್ತಿ ಕಡೆ ಇರಂಗಿಲ್ಲ. ಶ್ರೀಮಂತ ವ್ಯಕ್ತಿ ಏನು ಮಾಡ್ತಾನಂತಂದ್ರೆ ಗಳಿಸಿದ ರೊಕ್ಕದ್ಲೆ ಖರ್ಚು ಮಾಡಂಗಿಲ್ಲ. ಅವ ಏನು ಮಾಡ್ತಾನಂತಂದ್ರೆ ಅಸೆಟ್ ಆಸ್ತಿನ್ಯಾಗ ಹೂಡಿಕೆ ಮಾಡ್ತಾನ. ಈಗ ಅಸೆಟ್ ಅಂದ್ರೆ ಏನಂತ ನಿಮಗೆ ಗುರ್ತಿರಂಗಿಲ್ಲ. ಅದ ಕಾರಣ ಅಸೆಟ್ ಅಂದ್ರೆ ಏನಂತ Rich Dad Poor Dad author ಆದ ರೋಬೋಟ್ ಕಿಯೋಸಾಕಿ ಅವರು ಭಾಳ ಸರಳವಾಗಿ ತಿಳಿಸಿದಾರ. ಅದ್ರ ಬಗ್ಗೆನೂ ಆಲ್ರೆಡಿ ನಾ ವಿಡಿಯೋ ಮಾಡೇನಿ, Rich Dad Poor Dad summary ಬಗ್ಗೆ ಬುಕ್ದ. ಅದ ಕಾರಣ ಆ ವಿಡಿಯೋ ನೋಡಿರ್ಕ್ಲ ಇದ್ರ ಅದು ವಿಡಿಯೋನ ನೋಡ್ಬೋದ. ಇಲ್ಲಿ ಐ ಬಟನ್ನಾಗ ಅಥವಾ ಡಿಸ್ಕ್ರಿಪ್ಷನ್ನಾಗ ಲಿಂಕ್ ಕೊಟ್ಟಿರ್ತೇನೆ, ಈ ವಿಡಿಯೋ ಮುಗ್ಯಾನ ಹೋಗಿ ನೋಡ್ರಿ. ಅಸೆಟ್ ಅಂದ್ರೆ ವೀಕ್ಷಕರೇ ಒಬ್ಬ ವ್ಯಕ್ತಿದ ಕಿಶೆನಾಗ ರೊಕ್ಕ ಏನು ತುಂಬತೈತ್ಲ ರೀ ಅದು ಅಸೆಟ್. ಲಯಾಬಿಲಿಟೀಸ್ ಅಂತ ಇರ್ತೈತ್ರಿ ಇದ್ರದ್ದು ಅಪೋಸಿಟ್. ಲಯಾಬಿಲಿಟೀಸ್ ಅಂತಂದ್ರೆ ವೀಕ್ಷಕರೇ ಒಬ್ಬ ವ್ಯಕ್ತಿದ ಕಿಶೆದಿಂದ ರೊಕ್ಕನ ತಕ್ಕೋತೈತಿ, ಅದ ಲಯಾಬಿಲಿಟೀಸ್. ಯಾವ್ದು ವಸ್ತು ವ್ಯಕ್ತಿ ರೊಕ್ಕ ಗಳಿಸ್ಕೊಡ್ತೈತ್ಲ ರೀ ಅದು ಅಸೆಟ್. ಇಷ್ಟ ನೀವು ತಿಳ್ಕೊಂಬಿಟ್ರಿ. ಈಗ ಅಸೆಟ್ ಅಂತಂದ್ರೆ ಏನಂತ ನಾ ನಿಮಗೆ ತಿಳಿಸೀನಿ. ಈ ಅಸೆಟ್ ಅಂದ್ರೆ ಯಾವಾಗ ಇರ್ಬೋದು ಅಂತ ಅದ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ನೋಡ್ರಿ, ನಾ ಒಬ್ಬ ಪ್ಯೂರ್ ಸ್ಟಾಕ್ ಮಾರ್ಕೆಟ್ ಮನುಷ್ಯ ರೀ. ನನಗೆ ಸ್ಟಾಕ್ ಮಾರ್ಕೆಟ್ನಾಗ ಹೂಡಿಕೆ ಮಾಡೋದು ಬಿಟ್ರೆ ಏನು ಬೇರೆ ತಿಳಿಯಂಗಿಲ್ಲ. ಅಸೆಟ್ ಅಂತಂದ್ರೆ ನಿಮ್ಮ ನಿಮ್ದು ಯೋಚನೆನಾಗ ನೀವು ಬೇರೆ ಇರ್ಬೋದು. ಯಾವ್ದಾರೆ ಬಿಸ್ನೆಸ್ ಮಾಡಿದ್ರ ಯಾವ ಬಿಸ್ನೆಸ್ನಾಗ ಹೂಡಿಕೆ ಮಾಡ್ಬೇಕು ಅದು ಅವಂಗೆ ಅಸೆಟ್ ಆಗ್ತೈತ್ರಿ. ಈಗ ನನಗೆ ಸ್ಟಾಕ್ ಮಾರ್ಕೆಟ್ನಾಗ, ಮ್ಯೂಚುವಲ್ ಫಂಡ್ನಾಗ, ಗೋಲ್ಡ್ನಾಗ, ಅದ ನೀವು ಏನ್ರೆ ರಿಯಲ್ ಎಸ್ಟೇಟ್ನಾಗ ನಿಮಗೆ ವೀಕ್ಷಕರಿಗೆ ಹೂಡಿಕೆ ಮಾಡೋದ್ರ ನೀವು ರಿಯಲ್ ಎಸ್ಟೇಟ್ನಾಗ ಹೂಡಿಕೆ ಮಾಡ್ಬೋದಾ. ಒಬ್ರೊಬ್ರು ಏನು ಮಾಡ್ತಾರೆ ಅಂದ್ರೆ ಮನಿ ಕಟ್ಟಿ ಆ ಮನಿ ಬಾಡಿಗೆ ಕೊಟ್ಟು ಅದ್ರಲ್ಲೇ ರೊಕ್ಕ ಗಳಿಸ್ತಾರೆ. ಒಬ್ರೊಬ್ರ ಕಾರನ್ನ ಬಾಯ್ ಮಾಡಿ ಅದ ಟ್ಯಾಕ್ಸಿ ರೂಪ್ನಾಗ ಬಳಸಿ ಕಾರನ್ನು ಅಸೆಟ್ ಆಗ್ತೈತಿ. ಕಾರ್ ಖರೆ ಅಂದ್ರೆ ಎಕ್ಸ್ಪೆನ್ಸಸ್ ಅಂತಾರೆ, ಬಟ್ ಅದನ್ನು ದುಡ್ಯಾಕೆ ಯೂಸ್ ಮಾಡ್ರ ಅಥವಾ ಕಾರನ್ನು ತಗೊಂಡ ಯಾರೇ ವ್ಯಕ್ತಿ ನಡ್ಸಾಕ ಕೊಟ್ಟು ಅದರಿಂದ ರೊಕ್ಕ ಗಳಿಸ್ರೆ ಅದು ವೀಕ್ಷಕರೇ ಅಸೆಟನ್ನು ಆಗ್ತೈತಿ. ಅದ ಕಾರಣ ಅಸೆಟ್ ಅಂತಂದ್ರೆ ವೀಕ್ಷಕರೇ ಹಲವಾರು ಪ್ರಕಾರದ್ದು ಬರ್ತಾವ. ಈಗ ನಿಮ್ಮ ತಲ್ಯಾಗ ಯಾವ್ದು ಅಸೆಟ್ ರೊಕ್ಕ ನಿಮಗೆ ಗಳಿಸ್ಕೊಡ್ತೈತಿ, ಏನು ನಡ್ದೈತಿ ನಿಮ್ಮ ಮೈಂಡ್ನಾಗ, ಅದು ನೀವು ಯೋಚನೆ ಮಾಡಿ ಸ್ಟಾರ್ಟ್ ಮಾಡ್ರಿ ಅಂದ್ರೆ ನಿಮ್ಮ ಗೆಲ್ಬೋದ. ಯಾಕಂದ್ರೆ ನಾ ಸ್ಟಾಕ್ ಮಾರ್ಕೆಟ್ನಾಗನ ಹೂಡಿಕೆ ಮಾಡೋಣವ, ಬಟ್ ನಿಮ್ಮದು ಮೈಂಡ್ಸೆಟ್ ಬೇರೆ ಇರ್ತೈತಿ, ನಿಮಗೆ ಬೇರೆ ಕಡೆ ಇಂಟ್ರೆಸ್ಟ್ ಇರ್ತೈತಿ, ಅಲ್ಲಿ ನೀವು ಹೂಡಿಕೆ ಮಾಡ್ಬೋದು. ಒಂದೊಂದ್ರೆ ಅಸೆಟ್ ವೀಕ್ಷಕರೇ ವಾರೆನ್ ಬಫೆಟ್ ಅವರ ಜಗತ್ತದ ಎಲ್ಲಕ್ಕಿಂತ ದೊಡ್ಡ ಸ್ಟಾಕ್ ಮಾರ್ಕೆಟ್ನ ಹೂಡಿಕೆ ಮಾಡಿ ರೊಕ್ಕ ಮಾಡಿದವ್ರ ವೀಕ್ಷಕರ ವ್ಯಕ್ತಿ ವಾರೆನ್ ಬಫೆಟ್ ಅವರ ಸ್ವಂತ ಮ್ಯಾಗನು ಹೂಡಿಕೆ ಮಾಡ್ರೆ ಅದು ಅಸೆಟನ್ನು ಅಂತ ಅಂತ ತಿಳಿಸಿದಾರ. ಅಂದರೆ ಯಾವುದೇ ವ್ಯಕ್ತಿ ಒಂದು ಸ್ಕಿಲ್ಲನ್ನು ಕಲಿತ ಆ ಸ್ಕಿಲ್ಲಲ್ಲೇ ರೊಕ್ಕ ಗಳಿಸ್ತಾನೆ ರೀ, ಅದು ಒಂದು ಅಸೆಟನ್ನು ಅಂತ ನಾವು ಅನ್ಬೋದ. ಅದ ಕಾರಣ ಈ ಎಲ್ಲ ಅಸೆಟ್ ಬರ್ತಾವ್ರಿ. ನೀವು ಯಾವ ಅಸೆಟ್ನ ಹೂಡಿಕೆ ಮಾಡ್ತೀರಿ ಅದ ನೀವು ಹೂಡಿಕೆ ಮಾಡ್ರಿ. ನೋಡ್ರಿ, ಅಸೆಟ್ನ ಹೂಡಿಕೆ ಮಾಡ್ತಾನೆ ಶ್ರೀಮಂತ ವ್ಯಕ್ತಿ, ಅಸೆಟ್ನ ಹೂಡಿಕೆ ಮಾಡೋಣ ಆ ರೊಕ್ಕ ಏನು ಬರ್ತಾವ, ಆ ಅಸೆಟ್ಲೆ ಏನು ರೊಕ್ಕ ಗಳಿಸ್ತಾನ ಆ ರೊಕ್ಕದ ವೀಕ್ಷಕರೇ ಅದ್ರಲ್ಲೇ ಖರ್ಚು ಮಾಡ್ತಾನ ಅಥವಾ ಎಕ್ಸ್ಪೆನ್ಸಸ್ ಮಾಡ್ತಾನ.
ಯಾವ ಪ್ರಕಾರ ಎಕ್ಸ್ಪೆನ್ಸಸ್ ಮಾಡ್ತಾನೆ ಅಂತಂದ್ರೆ ಫಿಫ್ಟಿ ಥರ್ಟಿ ಟ್ವೆಂಟಿ ರೂಲ್ ಪ್ರಕಾರ. ಫಿಫ್ಟಿ ಥರ್ಟಿ ಟ್ವೆಂಟಿ ರೂಲ್ ಒಂದು ವೀಕ್ಷಕರೇ ಮ್ಯಾಜಿಕಲ್ ರೂಲ್ ಐತಿ. ಈ ರೂಲ್ ನಮಗೆ ಯಾವ ಥರ ನಾವು ಖರ್ಚು ಮಾಡ್ಬೇಕು, ಯಾವ ಥರ ಹೂಡಿಕೆ ಮಾಡ್ಬೇಕು, ಯಾವ ಥರ ನಾವು ಇ ಎಮ್ ಐ ಕಟ್ಬೇಕಂತ ಒಂದು ರೂಲ್ ಐತಿ, ಎಕ್ಸ್ಪರ್ಟ್ಗಳು ಕಂಡು ಹಿಡ್ದಿದ್ದ ರೂಲ್. ಅದ್ರ ಬಗ್ಗೆನೂ ನಾ ವಿಡಿಯೋ ಮಾಡೀನಿ, ಆ ವಿಡಿಯೋದ ಲಿಂಕು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೇನೆ, ಆ ವಿಡಿಯೋನು ಹೋಗಿ ನೋಡ್ರಿ. ಈ ವಿಡಿಯೋ ಮುಗ್ಯಾನ ನೋಡ್ರಿ ವೀಕ್ಷಕರೇ, ಅದ್ರ ಪ್ರಕಾರ ಖರ್ಚು ಮಾಡಿ ತನ್ನ ಜೀವನನ ನಡೆಸ್ತಾನ ನೋಡ್ರಿ. ಈಗ ಒಂದು ಉದಾಹರಣೆಯಲ್ಲಿ ತಿಳ್ಕೊಳ್ಳೋನು, ಶ್ರೀಮಂತ ವ್ಯಕ್ತಿದ ಒಂದು ಉದಾಹರಣೆ. ನಮ್ಮ ದೇಶದ ಎಲ್ಲಕ್ಕಿಂತ ದೊಡ್ಡ ಶ್ರೀಮಂತ ವ್ಯಕ್ತಿ ಅದ ಮುಖೇಶ್ ಅಂಬಾನಿ ಅವರು. ಮುಖೇಶ್ ಅಂಬಾನಿ ಅವ್ರ ವೀಕ್ಷಕರೇ ಏನು ತಂದೆ ಇದ್ರ ಧೀರುಭಾಯ್ ಅಂಬಾನಿ ಅವರ, ಅವರೂ ಸಹ ಮೊದಲ ಮಿಡಲ್ ಕ್ಲಾಸ್ ಇದ್ರ. ಅವರು ವೀಕ್ಷಕರೇ ಪೆಟ್ರೋಲ್ ಪಂಪ್ನಾಗ ಪೆಟ್ರೋಲ್ ಹಾಕಾಕಿದ್ರ, ಭಾಳ ಕಷ್ಟವನ್ನು ಪಟ್ರ. ಬಟ್ ಅವ್ರೇನು ಗಳಿಸಿದ ರೊಕ್ಕನ ಏನು ಮಾಡ್ಯಾರ ಅಂತಂದ್ರೆ ಅಸೆಟ್ನಾಗ ಹೂಡಿಕೆ ಮಾಡ್ರ. ಆ ಅಸೆಟ್ದಿಂದ ಈಗ ನೋಡ್ಬೋದ ಅವರು ಮಕ್ಕಳು ವೀಕ್ಷಕರೇ, ಅದೇನು ಮೊದಲು ಅವ್ರ ತಂದೆ ಅಸೆಟ್ನಾಗ ಹೂಡಿಕೆ ಮಾಡಿ ಏನು ವೀಕ್ಷಕರೇ ವೆಲ್ತನ್ನು ಜನ್ರೇಟ್ ಮಾಡಿರ, ಆ ಮಕ್ಕಳನ್ನ ಈಗ ಅದ ರೊಕ್ಕದಲ್ಲಿ ಯಾವ ಥರ ಚೈನಿ ಮಾಡತ್ತಾರಂತ. ಈ ಮುಖೇಶ್ ಅಂಬಾನಿ ಅವ್ರ ಮಕ್ಕಳ್ರೆ ಅದಕ್ಕಿಂತನೂ ಹೆಚ್ಚು ಚೈನಿ ಮಾಡತ್ತಾರ, ಮುಖೇಶ್ ಅಂಬಾನಿ ಅವ್ರಕ್ಕಿಂತನೂ ಹೆಚ್ಚು. ಅದ ಕಾರಣ ವೀಕ್ಷಕರೇ, ಶ್ರೀಮಂತರಾಗಬೇಕಂತಂದ್ರೆ ಭಾಳ ಈಸಿ ವೇ ಇಲ್ಲ, ಟೈಮ್ ಕೊಡಬೇಕಾಗ್ತೈತಿ. ಬಟ್ ವೀಕ್ಷಕರೇ ಅಷ್ಟು ಟಫ್ನೂ ಇಲ್ಲ. ನೀವು ಟೈಮ್ ಕೊಟ್ಟ ಡಿಸಿಪ್ಲೈನ್ಲೆ ಇವೆಲ್ಲ ರೂಲ್ಗಳನ್ನು ಫಾಲೋ ಮಾಡಿರಂತ ತಿಳ್ಕೊರಿ, ಖಂಡಿತವಾಗಿ ಫ್ಯೂಚರ್ನಾಗ ನೀವು ಶ್ರೀಮಂತರಾಗಿ ಆಗ್ತೀರಿ. ಅದೇ ಮಿಡಲ್ ಕ್ಲಾಸ್ ಏನು ಮಾಡ್ತಾರೆ, ದುಡಿತಾರೆ, ಅವ್ರ ಖರ್ಚು ಮಾಡಿಬಿಡ್ತಾರೆ, ಆ ಸೆಟ್ ಗಿಸೆಟ್ನಾಗ ಏನು ಹೂಡಿಕೆ ಮಾಡಂಗಿಲ್ಲ, ಅದು ತಪ್ಪಾಗ್ತೈತಿ. ಅದ ಕಾರಣ ವೀಕ್ಷಕರೇ, ಇವತ್ತಿನ ಈ ವಿಡಿಯೋನಾಗ ನಾ ಮೂರು ಜನರ್ದ ಜಗತ್ನಾಗ ಶ್ರೀಮಂತರು ಇರ್ತಾರೆ, ಬಡರು ಇರ್ತಾರೆ, ಮಿಡಲ್ ಕ್ಲಾಸ್ ಇರ್ತಾರಲ್ಲ ರೀ, ಮೂರು ಜನರ್ದ ಯಾವ ಥರ ರೋಡ್ ಮ್ಯಾಪ್ ಇರ್ತೈತಿ, ಯಾವ ಥರ ತಮ್ಮ ಜೀವನವನ್ನು ಫೈನಾನ್ಷಿಯಲಿ ಸಾಕಿಸ್ತಾರಂತ ತಿಳಿಸಿನಿ. ಈ ವಿಡಿಯೋನ ನಿಮಗೆ ಡೀಟೇಲ್ದಾಗ ಗುರ್ತಾಗಿರ್ಬೋದಂತ ನನಗನ್ನಿಸ್ತೈತಿ. ವಿಡಿಯೋ ಹೆಂಗೆ ಅನ್ಸಿತ್ತಂತ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ಇದೇ ಥರ stock market related, financial related ಮತ್ತು ಒಂದು ಕೋರ್ಸ್ ಬರೋದೈತಿ ನನ್ನ ಚಾನಲ್ ಮ್ಯಾಗ, ಅದ್ರ ಬಗ್ಗೆ ನಾವು ವೀಕ್ಷಕರೇ ಭಾಳ ಕೆಲಸ ಮಾಡಿ ನಡ್ಸೇನಿ, ಪ್ರಾಜೆಕ್ಟ್ ರನ್ ಆಗತೈತಿ. ಭಾಳ ಇಂಪಾರ್ಟೆಂಟ್ ವೀಕ್ಷಕರೇ ಆ ವಿಡಿಯೋಗಳಿದಾವ.
ಭಾಳ ಸರಳ ಉದಾಹರಣೆದಿಂದ ನಾ ಸ್ಟಾಕ್ ಮಾರ್ಕೆಟ್ ಬಗ್ಗೆ ಕಲ್ಸಾಮಿದ್ದೀನಿ. ಸಣ್ಣ ಹುಡುಗದಿಂದ ದೊಡ್ಡವ್ರ ತನಕ ವೀಕ್ಷಕರೇ ಎಲ್ಲಾರ್ಗು ಫ್ರೀನ್ಯಾಗ ವಿಡಿಯೋಗಳು ಇರ್ತಾವ. ಯಾವ ಥರ ಸ್ಟಾಕ್ ಮಾರ್ಕೆಟ್ ನಡೀತೈತಿ, ಸ್ಟಾಕ್ ಮಾರ್ಕೆಟ್ ಅಂದ್ರೆ ಏನು, ಯಾವ ಥರ ಹೂಡಿಕೆ ಸ್ಟಾರ್ಟ್ ಮಾಡ್ಬೋದು, ಎಲ್ಲ ಭಾಳ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ವೀಕ್ಷಕರ ಟಾಪಿಕ್ ಕವರ್ ಮಾಡಿದ್ದೀನಿ. ಈ ಚಾನಲ್ ಮ್ಯಾಗ ಫ್ರೀನಾಗ ಬರ್ತಾವ, ಅದಕ್ಕಾರ ಸಬ್ಸ್ಕ್ರೈಬ್ ಮಾಡಿರ್ಲಿಲ್ಲ ಇದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋ ಚಲೋ ಅನ್ಸೋಡು ಲೈಕ್ ಮಾಡಿರಿ. ಇದೇ ಥರ ಈ ಚಾನಲ್ ಮ್ಯಾಗ ವಿಡಿಯೋಗಳು ಬರ್ತಿರ್ತಾವ. ಧನ್ಯವಾದಗಳು.